ಮಳೆಗಾಲದಲ್ಲಿ ತಂಪಾಹಾರ ತಿನ್ನೋದು, ಚಳಿಗಾಲದಲ್ಲಿ ವೃಕ್ಷ ಆಹಾರ ತಿನ್ನೋದು, ಬೇಸಿಗೆ ಕಾಲದಲ್ಲಿ ಹೀಟ್ ಆಹಾರ ತಿನ್ನೋದು ನಮ್ಮ ಶರೀರದಲ್ಲಿ ವಾತಪಿತ್ತ ಕಫ ವಿಕಾರಗಳನ್ನು ಹೆಚ್ಚಿಗೆ ಮಾಡುತ್ತೆ. ಕಡಿಮೆ ಪ್ರಮಾಣದಲ್ಲಿ ಗಂಜಿ, ಕಿಚಡಿ ಅಥವಾ ಯಾವುದೋ ಬೇಯಿಸಿರೋ ತರಕಾರಿ, ಲೈಟಾಗಿ ಹಾಲು ಬೇಗ ಸೇವನೆ ಮಾಡ್ತಾರೋ ಅಂಥವ್ರಿಗೆ ನಿದ್ರಾಹೀನತೆ ಸಮಸ್ಯೆ ಪರಿಪೂರ್ಣವಾಗಿ ಗುಣ ಆಗುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನಿದ್ರಾಹೀನತೆಯ ಸಮಸ್ಯೆಗೆ ಪರಿಪೂರ್ಣವಾದ ಪರಿಹಾರವನ್ನು ನೋಡೋಣ. ಬಹಳ ಎಪಿಸೋಡ್ಗಳನ್ನ ನೀವು ನೋಡಿರ್ತೀರಿ, ಕನ್ಫ್ಯೂಸ್ ಆಗಿರ್ತೀರಿ, ಒಬ್ರು ಇನ್ನೊಂದ್ ಥರ ಮತ್ತೊಬ್ರು ಮತ್ತೊಂದ್ ಥರ ಹೇಳಿರ್ತಾರೆ. ಆದರೆ ಆಯುರ್ವೇದ ಶಾಸ್ತ್ರಬದ್ಧವಾದ ಮಾಹಿತಿಯನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಆಯುರ್ವೇದ ಶಾಸ್ತ್ರ ಹೇಳುತ್ತೆ, ದಿನಚರ್ಯ, ಋತುಚರ್ಯ, ಆಹಾರಚರ್ಯದ ಪಾಲನೆ ಮಾಡುವುದು ಇಂತಹ ಸಮಸ್ಯೆಗಳಿಗೆ ಪರಿಪೂರ್ಣ ಪರಿಹಾರ ಅಂತ ಹೇಳುತ್ತೆ. ನಾವು ಋತುಚರ್ಯದಲ್ಲಿ ಏನ್ ಮಾಡ್ತೇವೆ? ಮಳೆಗಾಲದಲ್ಲಿ ತಂಪಾಹಾರ ತಿನ್ನೋದು, ಚಳಿಗಾಲದಲ್ಲಿ ವೃಕ್ಷ ಆಹಾರ ತಿನ್ನೋದು, ಬೇಸಿಗೆ ಕಾಲದಲ್ಲಿ ಹೀಟ್ ಆಹಾರ ತಿನ್ನೋದು ನಮ್ಮ ಶರೀರದಲ್ಲಿ ವಾತಪಿತ್ತ ಕಫ ವಿಕಾರಗಳನ್ನು ಹೆಚ್ಚಿಗೆ ಮಾಡುತ್ತೆ. ಅದಕ್ಕೆ ಅದರ ಬದಲಾಗಿ ಮಳೆಗಾಲದಲ್ಲಿ ಸ್ವಲ್ಪ ಉಷ್ಣ ಇರ್ತಕ್ಕಂಥ ಆಹಾರ ತಿನ್ನಬೇಕು. ಆಮೇಲೆ ಚಳಿಗಾಲದಲ್ಲಿ ಸ್ವಲ್ಪ ಸ್ನಿಗ್ಧತೆ ಇರ್ತಕ್ಕಂಥ ಆಹಾರ ತಿನ್ನಬೇಕು. ಸ್ನಿಗ್ಧತೆ ಅಂದ್ರೆ ಎಣ್ಣೆ ಪದಾರ್ಥಗಳನ್ನ ಮತ್ತು ಅಭ್ಯಂಗ ಸ್ನಾನವನ್ನ ಯಾವತ್ತು ಚಳಿಗಾಲದಲ್ಲಿ ರೂಢಿ ಇಡಬೇಕು. ಆಮೇಲೆ ತುಪ್ಪ ಇಂಥವೆಲ್ಲ ಚಳಿಗಾಲದಲ್ಲಿ ಹೆಚ್ಚು ಸೇವನೆ ಮಾಡೋದು, ಲಾಡು. ಮತ್ತೆ ಬೇಸಿಗೆ ಕಾಲದಲ್ಲಿ ಹಣ್ಣು, ತರಕಾರಿ, ಸೊಪ್ಪು, ಎಳೆನೀರು ಇಂಥವುಗಳನ್ನ ಸೇವನೆ ಮಾಡೋದು. ನಾವು ಕಾಲವಿರುದ್ಧವಾಗಿ ಆಹಾರ ಸೇವನೆ ಮಾಡೋದ್ರಿಂದಾಗಿ ನಮ್ಮ ಶರೀರದಲ್ಲಿ ದೋಷ ದೋಷಗಳ ವಿಕಾರದಿಂದ ನಮ್ಮಲ್ಲಿ ಇಂತಹ ಸಮಸ್ಯೆಗಳು ಶಾಶ್ವತವಾಗಿ ಮನೆ ಮಾಡ್ತವೆ. ಇದು ಆಯುರ್ವೇದ ಶಾಸ್ತ್ರ ಹೇಳುತ್ತೆ. ಮತ್ತೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಪ್ರಧಾನವಾಗಿ ಹೇಳೋದಂತ ಹೇಳಿದ್ರೆ, ರಾತ್ರಿ ಭೋಜನ ಬಹಳ ಲಘು ಇರಬೇಕು ಮತ್ತು ಬಹಳ ಬೇಗ ಮಾಡಬೇಕು. ಸೂರ್ಯಾಸ್ತ ಆಗುವ ಪೂರ್ವದಲ್ಲೇ ರಾತ್ರಿ ಭೋಜನ ಆಗಬೇಕು ಅಂತ ಆಯುರ್ವೇದ ಶಾಸ್ತ್ರ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ತದೆ. ಅದಕ್ಕೆ ಏಳು ಗಂಟೆ ಒಳಗೆ ಯಾರು ಕಡಿಮೆ ಪ್ರಮಾಣದಲ್ಲಿ ಗಂಜಿ, ಕಿಚಡಿ ಅಥವಾ ಯಾವುದೋ ಬೇಯಿಸಿರೋ ತರಕಾರಿ ಅಥವಾ ಲೈಟ್ ಆಗಿ ಹಾಲು ಈ ತರ ಯಾರು ರಾತ್ರಿ ಲೈಟ್ ಆಹಾರವನ್ನ ಬೇಗ ಸೇವನೆ ಮಾಡ್ತಾರೋ ಅಂಥವ್ರಿಗೆ ನಿದ್ರಾಹೀನತೆ ಸಮಸ್ಯೆ ಪರಿಪೂರ್ಣವಾಗಿ ಗುಣ ಆಗುತ್ತೆ. ನಾವು ಲೇಟಾಗಿ ಆಹಾರ ತಿಂದು ಆಮೇಲೆ ಹೆವಿ ಆಹಾರ ತಿಂದಾಗ ಅದು ಸಂಪೂರ್ಣವಾಗಿ ನಮ್ಮ ಮೆದುಳಿಗೆ ರಕ್ತ ಸಂಚಾರಕ್ಕೆ ತೊಂದರೆ ಮಾಡುತ್ತೆ. ಯಾಕಂದ್ರೆ ಎಲ್ಲಾ ರಕ್ತ ಜೀರ್ಣಶಕ್ತಿಗಾಗಿ ಹೊಟ್ಟೆಗೆ ಧಾವಿಸಿ ಬರ್ತದೆ. ಮೆದುಳಿಗೆ ರಕ್ತ ಸಂಚಾರದ ಕೊರತೆ ಉಂಟಾಗಿ ಅಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಫ್ಲೋ ಕೊರತೆ ಆದಾಗ ಅಲ್ಲಿ ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗುತ್ತೆ.
ಹಾರ್ಮೋನ್ಸ್ಗಳು ಮುಖ್ಯವಾಗಿ ಮೆಲೋಟೋನಿನ್ ಸರಿಯಾಗಿ ಸೆಕ್ರೇಷನ್ ಆಗ್ಬೇಕು ನಿದ್ರೆಗೆ. ಅದು ಸೆಕ್ರೇಷನ್ ಆಗದೇ ಇದ್ರೆ ಮೆಲೋಟೋನಿನ್ ಹಾರ್ಮೋನ್ನ ಕೊರತೆಯಿಂದಾಗಿ ನಮ್ಮ ಇಡೀ ರಾತ್ರಿ ಮೈಂಡ್ ಡಿಸ್ಟರ್ಬ್ ಇರ್ತದೆ. ನಿದ್ರೆಯಲ್ಲಿ ಕನಸುಗಳು ಜಾಸ್ತಿ, ಮತ್ತೆ ನಿದ್ರೆಯಲ್ಲೇ ವಿಚಾರ ಮಾಡ್ತಾ ಇರ್ತೇವೆ. ತಲೆ ಪೂರ್ತಿಯಾಗಿ ಸೈಲೆಂಟ್ ಇರೋದಿಲ್ಲ. ವಿಚಾರಗಳು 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 ಬರ್ತಾನೆ ಇರ್ತವೆ. ನಿದ್ರೆಯಲ್ಲಿ ಎಚ್ಚರಿಕೆ ಇರ್ತದೆ, ಆ ಎಚ್ಚರಿಕೆಯಲ್ಲಿ ವಿಚಾರ ಮಾಡ್ತಾ ಇರ್ತೇವೆ. ಜಸ್ಟ್ ಕಣ್ಣು ಮುಚ್ಚಿರ್ತದೆ, ದೇಹಕ್ಕೆ ವಿಶ್ರಾಂತಿ ಇರೋದಿಲ್ಲ, ಮನಸ್ಸಿಗೆ ವಿಶ್ರಾಂತಿ ಇರೋದಿಲ್ಲ. ಸಂಪೂರ್ಣವಾಗಿ ಆ ಥಾಟ್ಸ್ಗಳಿಂದ ನಮ್ಮ ಇಡೀ ಈ ನಿದ್ರೆ ಎಂಟು ಹತ್ತು ತಾಸು ಮಾಡಿದ್ರು ಡಿಸ್ಟರ್ಬ್ ಇರ್ತದೆ. ಬೆಳಿಗ್ಗೆ ಎದ್ದು ಅದರಿಂದ ಒತ್ತಡ ಹೆಚ್ಚಾಗ್ತದೆ ಮತ್ತು ಶರೀರದಲ್ಲಿ ಶಕ್ತಿ ಕೊರತೆ ಇರ್ತದೆ. ಅದರಿಂದ ಇಡೀ ಜೀವನ ಇಡೀ ದಿನ ಇಡೀ ಡಿಸ್ಟರ್ಬ್ ಇರ್ತದೆ. ಅದು ಇಡೀ ದಿನ ಡಿಸ್ಟರ್ಬ್ ಆದಾಗ ಮತ್ತೆ ರಾತ್ರಿನೂ ಕೂಡ ಹಾಗೆ ಮುಂದುವರಿತದೆ. ಅದಕ್ಕೆ ರಾತ್ರಿ ಬೇಗ ಮಲಗೋದು ಬಹಳ ಮುಖ್ಯ. ನಾವು ಈ ಒಂದು ಮೆಲಟೋನಿನ್ ಹಾರ್ಮೋನ್ ಸೆಕ್ರೇಷನ್ ಆಗಬೇಕು ಅಂತ ಹೇಳಿದ್ರೆ ಆರು ಗಂಟೆಗೆ ಮೊಬೈಲ್ ಫೋನು ಮತ್ತು ಟಿವಿ ನೋಡೋದನ್ನು ಬಂದ್ ಮಾಡಬೇಕು. ಯಾಕಂದ್ರೆ ಆ ಕಣ್ಣಿಗೆ ಬೆಳಕಿನ ಆ ರೇಜಸ್ ಹೋಗಿ ನಾವೇನಾಗ್ತೇವೆ ಅಂತ ಹೇಳಿದ್ರೆ ಆ ಮೆಲೋಟೋನಿನ್ ಸೆಕ್ರೇಷನ್ಗೆ ತೊಂದರೆ ಆಗುತ್ತೆ. ಮುಖ್ಯವಾಗಿ ಕಣ್ಣು ಕತ್ತಲೆಯಲ್ಲಿದ್ದಾಗ ಆ ಕತ್ತಲೆ ವಾತಾವರಣದಲ್ಲಿ ಮಾತ್ರ ಮೆಲಟೋನಿನ್ ಸೆಕ್ರೇಷನ್ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನಾವು ಬೆಳಕಿನಲ್ಲೇ ಹೆಚ್ಚು ಆ ರಾತ್ರಿ ಮಲಗೋದಕ್ಕಿಂತ ಮೊದಲು ಹೆಚ್ಚಿದ್ದಾಗ ಅದು ಸೆಕ್ರೇಷನ್ ಆಗೋದಿಲ್ಲ. ಬೇಕಾದ್ರೆ ನೋಡಿ, ಮೊಬೈಲ್ ಫೋನ್ ನೋಡ್ತಾ ಕೂತ್ಕೊಳ್ಳಿ, ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ಕೂಡ ನಿದ್ದೆ ಬರೋದಿಲ್ಲ. ಯಾಕಂದ್ರೆ ಮೆಲೋಟೋನಿನ್ ಸೆಕ್ರೇಷನ್ಗೆ ತೊಂದರೆ ಮಾಡುತ್ತೆ. ಅದಷ್ಟೇ ಅಲ್ಲದೆ ಆಕ್ಸಿಟೋಸಿನು, ಡೋಪೋಮಿನು ಹಾಗೂ ಅಲ್ಲಿರ್ತಕ್ಕಂಥ ಆ ಒಂದು ಕೆಲವೊಂದಿಷ್ಟು ಹಾರ್ಮೋನ್ಸ್ಗಳು, ಕಾರ್ಟಿಸೋಲ್ ಅಂತಕ್ಕಂಥ ಹಾರ್ಮೋನ್ ಬ್ಯಾಲೆನ್ಸ್ ಇರಬೇಕು, ಅದು ಹೆಚ್ಚಾಗಬಾರ್ದು. ಇವೆಲ್ಲವನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಪ್ರೊಜೆಸ್ಟರಾನ್, ಇಸ್ಟ್ರೋಜನ್ ಕೂಡ ಈ ಒಂದು ನಿದ್ರಾಹೀನತೆಯ ಸಮಸ್ಯೆಗೆ ಮುಖ್ಯ ಕಾರಣ ಆಗ್ತವೆ. ಇವೆಲ್ಲ ಹಾರ್ಮೋನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ನಾವು ರಾತ್ರಿ ಟಿವಿ ಮೊಬೈಲ್ ನೋಡೋದನ್ನ ನಿಲ್ಲಿಸ್ಲೇಬೇಕು. ಮತ್ತೆ ರಾತ್ರಿ ಮಲಗೋದಕ್ಕಿಂತ ಮೊದಲು ನಾವು ಪೂರ್ವ ಸಿದ್ಧತೆ ಹೇಗೆ ಮಾಡ್ಕೋಬೇಕು? ಮೊದಲು ಚೆನ್ನಾಗಿ ಸ್ನಾನ ಮಾಡ್ಬೇಕು. ಉಗುರು ಬೆಚ್ಚಿನ ನೀರಿನಿಂದ ಸ್ನಾನ ಮಾಡ್ಬೋದು. ಸ್ನಾನ ಮಾಡಿದ ಮೇಲೆ ಕಾಲಿಗೆ ಕೈಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಬೇಕು, ಅಂಗಾಲು ಅಂಗೈಗೆ ಮತ್ತು ನೆತ್ತಿಗೆ. ಆಮೇಲೆ ಇವೆಲ್ಲ ಪ್ರೊಸೀಜರ್ ಎಲ್ಲಿ ಕುತ್ಕೊಂಡು ಮಾಡ್ಬೇಕಂದ್ರೆ ಹಾಸಿಗೆಯಲ್ಲಿ ಕುತ್ಕೊಂಡೇ ಮಾಡೋದು. ಆಮೇಲೆ ಹೊಕ್ಕಳಿಗೆ ಒಂದೆರಡು ಹನಿ ಕೊಬ್ಬರಿ ಎಣ್ಣೆ ಹಾಕಿ, ಮೂಗಿಗೆ ಒಂದೆರಡು ಹನಿ ಕೊಬ್ಬರಿ ಎಣ್ಣೆ ಹಾಕಿ, ಕಣ್ಣಿಗೆ ಒಂದೆರಡು ಹನಿ ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಇದಿಷ್ಟು ಎಣ್ಣೆಯ ಚಿಕಿತ್ಸೆನ ನಾವು ಮಾಡ್ಕೊಳ್ಳೋದ್ರ ಮೂಲಕ ಇದು ಮಾಡಿದ್ಮೇಲೆ ಮಲ್ಕೊಂಡು ಏನ್ ಮಾಡ್ಬೇಕಂದ್ರೆ ಯೋಗ ನಿದ್ರೆಯನ್ನು ಮಾಡೋದು. ಪಾದದಿಂದ ತಲೆವರೆಗೂ ಒಂದೊಂದೇ ಅವಯವಗಳನ್ನ ಗಮನಿಸೋದು. ಯೋಗ ನಿದ್ರೆದ ಒಂದು ವಿಡಿಯೋ ಇದೆ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅದ್ರ ವಿಡಿಯೋದ ಲಿಂಕ್ ಹಾಕಿರ್ತಾರೆ, ಅದನ್ನ ನೋಡಿ. ಇಲ್ಲಾಂದ್ರೆ Vaidyasri Channabasavanna ಯೋಗ ನಿದ್ರೆ ಅಂತ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿದ್ರೆ ಸಿಗ್ತದೆ. ಆ ಯೋಗ ನಿದ್ರೆಯನ್ನು ಮಾಡ್ತಾ ಮಾಡ್ತಾ ನೀವು ಮಲಗಿದ್ರೆ ಗಾಢವಾಗಿ ನಿದ್ದೆ ಬರುತ್ತೆ. ಒಂದು ವಾರ ಹದಿನೈದು ದಿವಸದಲ್ಲೇ ನಿಮ್ಮ ನಿದ್ರಾಹೀನತೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಆಮೇಲೆ ಆಯುರ್ವೇದ ಶಾಸ್ತ್ರದಲ್ಲಿ ಕೆಲವು ಶಾಸ್ತ್ರಬದ್ಧವಾದ manemaddu ನ್ನು ನಿಮಗೆ ಹೇಳ್ತೇನೆ ನೋಡಿ. ಒಂದು ಕಾಲು ಕೆ ಜಿ ಈ ಏನಂತ ಹೇಳಿದ್ರೆ ಧನಿಯಾ ಕಾಳನ್ನ ತೆಗೆದುಕೊಳ್ಳಿ. ಧನಿಯಾ ಹವೀಜ ಅಂತ ಕರೀತಾರೆ, ಧನಿಯಾ ಅಂತ ಕರೀತಾರೆ. ಕಾಲ್ ಕೆ ಜಿ ಧನಿಯಾ, ಅದರಲ್ಲಿ ಒಂದು ಕಾಲ್ ಕೆ ಜಿಯಷ್ಟು ಸೋಂಪು ಕಾಳು. ಆಮೇಲೆ ನಿಮಗೆ ಸಿಕ್ಕರೆ ಹ್ಮ್ ಬ್ರಾಹ್ಮಿ ಚೂರ್ಣ ಅಂತ ಸಿಗುತ್ತೆ ಆಯುರ್ವೇದಿಕ್ ಅಂಗಡಿಯಲ್ಲಿ. ಆ ಬ್ರಾಹ್ಮಿ ಚೂರ್ಣ, ಅಶ್ವಗಂಧ ಚೂರ್ಣ ಇವೆಲ್ಲ ಜಟಾಮಾಸಿ ಇವೆಲ್ಲ ಹೇಳ್ತೇವೆ ನಾವು ಒಂದು manemaddu ಆಗಿ. ಆದ್ರೆ ಆ ಬೇರುಗಳನ್ನ ವರ್ಷಾನುಗಟ್ಲೆ ಸ್ಟಾಕ್ ಇಟ್ಟು ಸುಮ್ಮನೆ ಪುಡಿ ಮಾಡಿ ಕೊಡ್ತಾರೆ, ಬೂದಿ ತರ ಇರ್ತದೆ ಅಷ್ಟೇ, ಅದ್ರಲ್ಲಿ ಏನು ಶಕ್ತಿ ಇರೋದಿಲ್ಲ. ಅಂತ ಚೂರ್ಣ ಆದ್ರೂ ಉಪಯೋಗ ಆಗೋದಿಲ್ಲ. ನಿಮಗೆ ಯಾರಾದರೂ ನಂಬಿಕೆಸ್ಥರಿದ್ರೆ ಆ ಬೇರುಗಳನ್ನ ತಂದು ಮನೆಯಲ್ಲೇ ಪುಡಿ ಮಾಡ್ಕೊಳ್ಳಿ. ಅದು ಸಿಗ್ಲಿಲ್ಲ ಅಂದಾಗ ನೇರವಾಗಿ ನಮ್ಮ ಆಶ್ರಮದಿಂದ ತಾವು ತರಿಸ್ಕೋಬೋದು. ಫ್ರೆಶ್ ಆಗಿ ಅದನ್ನ ಸಂಸ್ಕಾರಯುತವಾಗಿ ಚೂರ್ಣವನ್ನ ನಮ್ಮ ಆಶ್ರಮದಲ್ಲಿ ನಾವು ತಯಾರಿಸ್ತೇವೆ, ಆ ಚೂರ್ಣವನ್ನು ಬಳಸ್ಬೋದು. ಹೀಗೆ ಈ ಮೂರನ್ನು, ಸೋಂಪು ಕಾಳು, ಬ್ರಾಹ್ಮಿ ಚೂರ್ಣ ಮತ್ತು ಧನಿಯಾ, ಈ ಮೂರನ್ನು ಸಮ ಪ್ರಮಾಣದಲ್ಲಿ ಪುಡಿ ಮಾಡಿ ಇಟ್ಕೊಂಡು ಆ ಪುಡಿಯನ್ನ ರಾತ್ರಿ ಮಲಗೋ ಮುನ್ನ ಒಂದು ಚಮಚ ಒಂದು ಅರ್ಧ ಲೋಟ ಬಿಸಿ ಹಾಲಿಗೆ ಹಾಕೊಂಡು ಸೇವನೆ ಮಾಡಿದ್ರೆ ಚೆನ್ನಾಗಿ ಗಾಢವಾಗಿ ನಿದ್ದೆ ಬರ್ತದೆ. ಇದು ನಮ್ಮ ಮೆದುಳಿನ ಹಾರ್ಮೋನ್ ಸೆಕ್ರೇಷನ್ಗೆ ಮತ್ತು ಅಲ್ಲಿರ್ತಕ್ಕಂಥ nervous system cool and calm ಆಗ್ಲಿಕ್ಕೆ, ಅಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಲಿಕ್ಕೆ ಮತ್ತು ಈ ಮೆಲೋಟೋನಿನ್ ಸೆಕ್ರೇಷನ್ ಆಗ್ಲಿಕ್ಕೆ ಬಹಳ ಅದ್ಭುತವಾಗಿ ಸಹಾಯ ಮಾಡತಕ್ಕಂಥ manemaddu. ಇನ್ನಿಂಥದೇ ಗುಣಧರ್ಮ ಹೊಂದಿರತಕ್ಕಂಥ ಎರಡನೇ manemaddu ಅಂದ್ರೆ, ಜಸ್ಟ್ ನೀವು ನಾಟಿ ಹಸುವಿನ ಹಾಲು ಏನಾದ್ರು ಸಿಕ್ಕರೆ ಒಂದ್ ಲೋಟ ಹಾಲು ಕುಡಿದು ಮಲ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಆದ್ರೆ ಆ ಹಾಲಿನಲ್ಲಿ ಕಂಪಲ್ಸರಿ ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನ ಹಾಕಬೇಕು. ಅರಿಶಿನ ಪುಡಿ ಹಾಕಿನೇ ನಾವು ಹಾಲನ್ನು ಕುಡಿಬೇಕು, ಇಲ್ಲಾಂದ್ರೆ ಕಫ ವೃದ್ಧಿಯಾಗಿ ಅದು ಹಲವಾರು ಸಮಸ್ಯೆಗೆ ಕಾರಣ ಆಗುತ್ತೆ. ಅರಿಶಿನ ಪುಡಿ ಹಾಕಿರೋ ಹಾಲನ್ನು ಕುಡಿಯೋದ್ರಿಂದ ಅದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡೋದ್ರ ಜೊತೆಗೆ ನಮ್ಮ ಇಡೀ ಒಂದು ನಿದ್ರೆಯ ಒಂದು ಪ್ಯಾಟರ್ನ್ ಅನ್ನ, ಆ ಸರ್ಕೇಡಿಯನ್ ರಿದಮ್ ಅನ್ನ ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ಹಾರ್ಮೋನ್ ಸೆಕ್ರೇಷನ್ಗೆ ಅದು ಅನುಕೂಲವಾಗಿ ನಿದ್ರೆ ಗಾಢವಾಗಿ ಬರಲಿಕ್ಕೆ ಉಪಯೋಗ ಆಗುತ್ತೆ. ಇನ್ನ ಮೂರನೇ manemaddu ಆಗಿ ನಾವು ಬಳಸೋದೇನು ಅಂತ ಹೇಳಿದ್ರೆ, ರಾತ್ರಿ ಮಲಗುವ ಪೂರ್ವದಲ್ಲಿ ಈ ಬಾದಾಮಿ ಇರ್ತದಲ್ಲ, ಬಾದಾಮಿ ನೆನೆಸಿರ್ತಕ್ಕಂಥ ಬಾದಾಮಿ ಒಂದು ಮೂರ್ ನಾಲ್ಕು ಬಾದಾಮಿಯನ್ನ ಸಿಪ್ಪೆ ತೆಗೆದು ಅದನ್ನ ಅಗದು ಅಗದು ತಿನ್ಬೇಕು. ಅದನ್ನ ತಿಂದ ಮೇಲೆ ಆ ಒಂದು ಚಮಚದಷ್ಟು ಈ ಸೋಂಪು ಕಾಳಿನ ಪುಡಿಯನ್ನ, ಒಂದು ಅರ್ಧ ಚಮಚ ಜೇನುತುಪ್ಪ ಮತ್ತು ಒಂದು ಚಮಚ ಹಸುವಿನ ತುಪ್ಪವನ್ನು ಬೆರೆಸಿ ಅದನ್ನ ಪೇಸ್ಟ್ ತರ ಮಾಡಿ ಅದನ್ನ ತಿಂದು ಒಂದು ಅರ್ಧ ಲೋಟದಷ್ಟು ಹಾಲನ್ನು ಸೇವನೆ ಮಾಡಬೇಕು. ಬಾದಾಮಿ ತಿಂದು ಈ ಪೇಸ್ಟನ್ನ ತಿಂದು ಆಮೇಲೆ ಒಂದು ಅರ್ಧ ಲೋಟ ಹಾಲು ಕುಡಿದು ಮಲ್ಕೊಳ್ಳಿ, ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಈ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಮಧುರ ರಸವನ್ನು ಹೊಂದಿರತಕ್ಕಂಥ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗತ್ತಂದ್ರೆ ಕಫದೋಷ ಆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಕಫದೋಷ ಆಕ್ಟಿವ್ ಆಗಿ ಕೆಲಸ ಮಾಡಿದಾಗ ನಿದ್ದೆ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ರಾತ್ರಿ ಮಲಗುವ ಪೂರ್ವದಲ್ಲಿ ಒರಿಜಿನಲ್ ಖರ್ಜೂರ ಒಂದ್ ಎರಡು ಖರ್ಜೂರವನ್ನ, ಎರಡರಿಂದ ಮೂರು ಖರ್ಜೂರವನ್ನ ಸೇವನೆ ಮಾಡಿ ತದನಂತರದಲ್ಲಿ ಒಂದು ಅರ್ಧ ಲೋಟ ಹಾಲು ಕುಡಿದು ಮಲ್ಕೊಂಡ್ರೆ, ಎಲ್ಲದಕ್ಕೂ ನಾನು ಹಾಲು ಯಾಕೆ ಹೇಳ್ತೇನೆ ಅಂದ್ರೆ, ಈ ಸೇವನೆ ಮಾಡಿರ್ತಕ್ಕಂಥ ಪದಾರ್ಥ ಪರಿಪೂರ್ಣವಾಗಿ ಕೆಲಸ ಮಾಡ್ಲಿಕ್ಕೆ ಹಾಲು ಕೆಲಸ ಮಾಡುತ್ತೆ.
ಹಾಲು ಅಪ್ಪಟ ಹಾಲು ಸಿಕ್ಕರೆ ತಗೊಳ್ಳಿ, ಇಲ್ಲ ಪ್ಯಾಕೆಟ್ ಹಾಲು ಆಯಿ ಹಾಲಾದ್ರೆ ಅದು ಉಪಯೋಗ ಇರೋದಿಲ್ಲ. ಅಪ್ಪಟ ಹಾಲಂದ್ರೆ ನಾಟಿ ಹಸುವಿನ ಹಾಲು ಅಥವಾ ಎಮ್ಮೆ ಹಾಲೇ ಆದ್ರೂ ಪರವಾಗಿಲ್ಲ, ಅದನ್ನ ಚೆನ್ನಾಗಿ ಕುದಿಸಿ ಅದರ ಮೇಲಿರ್ತಕ್ಕಂಥ ಕೆನೆ ತೆಗೆದು ಆ ಹಾಲನ್ನು ಬಳಸ್ಬೋದು. ಈ ಪ್ಯಾಕೆಟ್ ಹಾಲುಗಳಲ್ಲಿ ಸಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಅದರಲ್ಲಿ ಪ್ರಿಸರ್ವೇಟಿವ್ ಏನೇನೋ ಆ ಒಂದು ಪ್ಲಾಸ್ಟಿಕ್ ಅಲ್ಲಿ ಹಾಕಿರ್ತಕ್ಕಂಥ ದುಷ್ಪರಿಣಾಮಗಳು ಆಗ್ತವೆ, ಅದಕ್ಕೋಸ್ಕರ ಬೇಡ ಅಂತ ಹೇಳೋದು. ಹೀಗೆ ಮಾಡಿ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ನೀವು ಮನೆಯಲ್ಲೇನೆ ಹಾಲು ತಯಾರಿಸ್ಕೋಬೇಕಂತ ಹೇಳಿದ್ರೆ ಕೆಲವೊಂದಿಷ್ಟು ವಿಧಿವಿಧಾನಗಳಿದ್ದಾವೆ. ಯಾವ್ದಂದ್ರೆ ರಾಗಿ ಹಾಲು ತಯಾರಿಸ್ಕೋಬೋದು, ಕೊಬ್ಬರಿ ಹಾಲು ತಯಾರಿಸ್ಕೋಬೋದು, ಹೀಗೆ ಮತ್ತೆ ಏನಂತ ಹೇಳಿದ್ರೆ ಜೋಳದ ಹಾಲು ತಯಾರಿಸ್ಕೋಬೋದು. ಅದನ್ನ ಹಾಲು ಹೆಂಗ್ ತಯಾರಿಸ್ಕೊಳ್ಳೋದಂದ್ರೆ ರಾಗಿ, ಜೋಳ, ಆಮೇಲೆ ಗೋಧಿ ಇಂಥವೆಲ್ಲವನ್ನು ನೆನೆಸ್ಬೇಕು. ನೆನೆಸಿ ಅದು ಮೊಳಕೆ ಬರೋಕೆ ಮೊಳಕೆ ಬರೋರಿಗೆ ಕಟ್ಟಿಡಬೇಕು. ಆ ಮೊಳಕೆ ಬಂದಿರತಕ್ಕಂಥ ಕಾಳುಗಳನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕ್ಬೇಕು, ಪೇಸ್ಟ್ ತರ ಆಗುತ್ತೆ. ಅದ್ರಲ್ಲಿ ಸ್ವಲ್ಪ ನೀರು ಹಾಕಿ ಬಟ್ಟೆಗೆ ಹಾಕಿ ಹಿಂಡಿದ್ರೆ ಅದ್ರ ಹಾಲು ಬರ್ತದೆ. ಅದನ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನ ಸ್ವಲ್ಪ ಬೆಲ್ಲನೋ ಕಲ್ಸಕ್ಕರೆನೋ ಹಾಕೊಂಡು ಈ ರೀತಿಯಾಗಿನೂ ಕೂಡ ನೀವು ಸೇವನೆ ಮಾಡೋದ್ರಿಂದ ನಿದ್ರಾಹೀನತೆ ಸಮಸ್ಯೆಗೆ ಪರಿಹಾರ. ಈ ರೀತಿ ನ್ಯಾಚುರಲ್ ಹಾಲು ತಾವು ತಯಾರಿಸ್ಕೋಬಹುದು. ಹೆಸರು ಕಾಳಿಂದನೂ ಕೂಡ ಹಾಲು ತಯಾರಿಸ್ಕೋಬಹುದು. ಆಮೇಲೆ ಆ ಹುರುಳಿ ಕಾಳಿಂದನೂ ಕೂಡ ಆ ಒಂದು ಹಾಲನ್ನು ತೆಗಿಬೋದು. ನೆನೆಸಿ ರುಬ್ಬೋದು, ಅದ್ರಲ್ಲಿ ನೀರು ಹಾಕಿ ರುಬ್ಬಿ ಅದನ್ನ ಹಿಂಡೋದು. ಇಷ್ಟು ಈ ಹಾಲುಗಳನ್ನು ತಯಾರಿಸ್ಕೊಳ್ತಕ್ಕಂಥ, ಧಾನ್ಯಗಳಿಂದ ಹಾಲು ತಯಾರಿಸ್ಕೊಳ್ತಕ್ಕಂಥ ವಿಧಾನಗಳು. ಮತ್ತೆ ಒಂದು ಆಯುರ್ವೇದಿಕ್ ಪರಿಪೂರ್ಣವಾಗಿರ್ತಕ್ಕಂಥ ರೆಮಿಡಿಯನ್ನು ನಿಮ್ಗೆ ಹೇಳ್ತೇನೆ. ಒಂದು ನೂರು ಗ್ರಾಮು ಅಶ್ವಗಂಧ, ಒಂದು ನೂರು ಗ್ರಾಮು ಜಟಾಮಾಸಿ, ಒಂದು ನೂರು ಗ್ರಾಮು ಬ್ರಾಹ್ಮಿ, ಒಂದು ಐವತ್ತು ಗ್ರಾಮ್ನಷ್ಟು ಟಗರ ಅಂತ ಸಿಗುತ್ತೆ. ಟಗರ ಆಯುರ್ವೇದಿಕ್ ತಗರ ಚೂರ್ಣ ಅಂತ ಕೇಳಿದ್ರೆ ನೀವು ಆಯುರ್ವೇದಿಕ್ ಅಂಗಡಿ ಸಿಗ್ತದೆ. ಈ ನಾಲ್ಕು ಪದಾರ್ಥ ಆಯ್ತು. ಇನ್ನ ಐದನೇ ಪದಾರ್ಥ ಇದರಲ್ಲಿ ಒಂದು ನೂರು ಗ್ರಾಮು ಧನಿಯಾ. ಇವಿಷ್ಟೆಲ್ಲವನ್ನು ಸೇರಿಸಿ ಈ ಪುಡಿಗಳನ್ನ ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಆ ಪುಡಿಯನ್ನ ಒಂದು ಚಮಚದಷ್ಟು ತಗೊಳ್ಳಿ, ಅರ್ಧ ಚಮಚ ಜೇನು, ಒಂದು ಅರ್ಧ ಒಂದು ಚಮಚದಷ್ಟು ಹಸುವಿನ ತುಪ್ಪ ಬೆರೆಸಿ ರಾತ್ರಿ ಇದನ್ನ ತಿಂದು ಒಂದ್ ಸ್ವಲ್ಪ ಹಾಲು ಸೇವನೆ ಮಾಡಿ ಮಲ್ಕೊಳ್ಳಿ. ಅದ್ಭುತವಾಗಿ ನಿದ್ದೆ ಬರುತ್ತೆ. ಅದ್ಭುತವಾದ ಹೋಮ್ ರೆಮಿಡಿ ಇದು. ಅಂದ್ರೆ ಆಯುರ್ವೇದಿಕ್ ರೆಮಿಡಿ ಅಂದ್ರೆ ಚೂರ್ಣಗಳನ್ನು ತೆಗೆದುಕೊಂಡು ನೀವು ಸೇವನೆ ಮಾಡ್ಬೇಕಾಗತ್ತೆ. ಇನ್ನ ತ್ರಿಫಲಾ ಚೂರ್ಣನು ಕೂಡ ನಮ್ಮ ಸರ್ಕೇಡಿಯನ್ ರಿದಮ್ ಅನ್ನ, ನಮ್ಮ ಸ್ಟ್ರೆಸ್ ಲೆವೆಲ್ ಅನ್ನ ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡಿ ಸರ್ಕೇಡಿಯನ್ ರಿದಮ್ ಅನ್ನ ಕ್ರಿಯಾಶೀಲಗೊಳಿಸಿ ಸ್ಟ್ರೆಸ್ ಸಂಪೂರ್ಣವಾಗಿ ರಿವರ್ಸ್ ಮಾಡೋದ್ರ ಜೊತೆಗೆ ಡಿಸ್ಟ್ರೆಸ್ ಅನ್ನ ಅವಾಯ್ಡ್ ಮಾಡಿ ರಸಾಯನವಾಗಿ ಕೆಲಸ ಮಾಡಿ ಮೆದುಳಿಗೆ ಮೇಧ್ಯವಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿ ಅನ್ನೋದು ಹೊಂದಿದೆ. ತ್ರಿಫಲ ಒಂದು ಅದ್ಭುತ ರಸಾಯನ ಔಷಧಿ ಅಂತಲೂ ಕೂಡ ಆಯುರ್ವೇದ ಹೇಳ್ತದೆ. ಅದು ಹೊಟ್ಟೆ ಶುದ್ಧಿ ಮಾಡ್ಲಿಕ್ಕೂ ಜೀರ್ಣಶಕ್ತಿ ಕ್ರಿಯಾಶೀಲಗೊಳಿಸ್ಲಿಕ್ಕೂ ಕೆಲಸ ಮಾಡುತ್ತೆ. ಅದಕ್ಕೆ ಒಂದು ಚಮಚ ಅಪ್ಪಟ ತ್ರಿಫಲ ಚೂರ್ಣವನ್ನ ಅರ್ಧ ಚಮಚ ಜೇನು, ಒಂದ್ ಚಮಚ ಹಸುವಿನ ತುಪ್ಪದಲ್ಲಿ ಬೆರೆಸಿ ಸೇವನೆ ಮಾಡೋದ್ರಿಂದ ಕೂಡ ನಿದ್ರಾಹೀನತೆ ಸಮಸ್ಯೆಗೆ ಪರಿಹಾರ. ಮತ್ತದೇ ವಿಚಾರ ಹೇಳ್ತೇನೆ, ತ್ರಿಫಲಾ ಚೂರ್ಣ ಅಂದ ತಕ್ಷಣ ಯಾವುದೋ ಒಂದು ಕಂಪ್ನಿದು ಏನೋ ಎಲ್ಲೋ ಸ್ಟಾಕ್ ಇರ್ತಕ್ಕಂಥ ಅರಳೆಕಾಯಿ, ತಾರೆಕಾಯಿ, ನೆಲ್ಲಿಕಾಯಿಯನ್ನು ಹಾಕಿ ಮಾಡಿರ್ತಕ್ಕಂಥ ಚೂರ್ಣ ತೆಗೆದುಕೊಳ್ಳೋದ್ರಿಂದ ಆಗೋದಿಲ್ಲ. ಅದನ್ನ ಏನಂತ ಹೇಳಿದ್ರೆ ಯಾವ್ಯಾವ ಪ್ರೊಪೋರ್ಷನ್ ಅಲ್ಲಿ ಅದನ್ನ ಮಿಕ್ಸ್ ಮಾಡ್ಬೇಕು, ಆ ಪ್ರೊಪೋರ್ಷನ್ ಮಿಕ್ಸ್ ಮಾಡಿನೇ ತ್ರಿಫಲ ಚೂರ್ಣವನ್ನ ಮಾಡ್ಬೇಕು. ಫ್ರೆಶ್ ಇದ್ರೆ ಮಾತ್ರ, ರಾ ಮಟೀರಿಯಲ್ ಫ್ರೆಶ್ ಇರ್ಬೇಕಲ್ಲ, ಅಲಲೆಕಾಯಿ, ತಾರೆಕಾಯಿ, ನೆಲ್ಲೆಕಾಯಿ ಈ ಮೂರು ಸೇರಿದಾಗ ತ್ರಿಫಲ. ಅದು ಫ್ರೆಶ್ ಇರ್ತಕ್ಕಂಥ ಆ ಒಂದು ಆ ವನಮೂಲಿಕೆಗಳನ್ನ ಹಾಕಿ ಮಾಡಿದ್ರೆ ಮಾತ್ರ ಪ್ರಯೋಜನ ಕೊಡ್ತದೆ. ಅದಕ್ಕಾಗಿ ನೀವು ತ್ರಿಫಲಾ ಚೂರ್ಣ ಒರಿಜಿನಲ್ ಬೇಕು ಅಂದಾಗ ನಮ್ಮ ಆಶ್ರಮದಲ್ಲಿ ಸಿಗ್ತದೆ, ಅದನ್ನ ತರಿಸ್ಕೊಂಡು ನಿಮಗೆ ಸೇವನೆ ಮಾಡ್ಬೋದು ನೀವು. ಇದಿಷ್ಟು ನಿದ್ರಾಹೀನತೆಯ ಸಮಸ್ಯೆಗೆ ಪರಿಹಾರ. ಇನ್ನ ಇದಕ್ಕೂ ಆಗಿಲ್ಲ ಅಂದ್ರೆ ತುಂಬಾ ತೀವ್ರವಾಗಿ ದೇಶ ದೇಹದಲ್ಲಿ ದೋಷಗಳ ವಿಕಾರ ಇರ್ತದೆ. ಅದಕ್ಕೆ ಶಿರೋಧಾರ ಚಿಕಿತ್ಸೆ, ವಮನ ವಿರೇಚನ ಚಿಕಿತ್ಸೆಗಳನ್ನು ಮಾಡಿಕೊಳ್ಳೋದು ಬೆಸ್ಟ್. ಪಂಚಕರ್ಮ ಚಿಕಿತ್ಸೆ ನೀವು ಮಾಡಿಸ್ಕೊಂಡ್ರೆ ನಿಮ್ಮ ನಿದ್ರಾಹೀನತೆಯ ಸಮಸ್ಯೆಯನ್ನ ಶಾಶ್ವತವಾಗಿ ಗುಣಪಡಿಸ್ಕೊಳ್ಬಹುದು. ಇದನ್ನ ಹೊರತಾಗಿ ನಾವೇನಾದ್ರೂ ನಿದ್ರೆ ಮಾತ್ರೆಗಳನ್ನ ತೆಗೆದುಕೊಳ್ತಾ ಇದೆ ಅಂದ್ರೆ ಅದರಿಂದ ದೊಡ್ಡ ದೊಡ್ಡ ಅಡ್ಡ ಪರಿಣಾಮಗಳು ಇರ್ತವೆ, ತುಂಬಾ ಸೈಡ್ ಎಫೆಕ್ಟ್ ಆಗ್ತವೆ. ಕಿಡ್ನಿ ಮೇಲೆ, ಲಿವರ್ ಮೇಲೆ, ಬ್ರೈನ್ ಮೇಲೆ ಅದರ ಅಡ್ಡ ಪರಿಣಾಮದಿಂದ ಸುಮಾರು ನಮ್ಮ ಜೀವನವೇ ನರಕ ಆಗತ್ತೆ. ಅದಕ್ಕೆ ಸ್ಲೀಪಿಂಗ್ ಮಾತ್ರೆ ತೆಗೆದುಕೊಳ್ಳೋದು ಅತ್ಯಂತ ಡೇಂಜರಸ್. ಅದರ ಬದಲಾಗಿ ನ್ಯಾಚುರಲ್ ಕ್ರಮದಲ್ಲೇ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಮನೆಯಲ್ಲೇ ಸರಿಯಾಗ್ಬೋದು. ಇನ್ನು ಹತ್ತು ಪರ್ಸೆಂಟ್ ಜನ ಒಂದು ಇನ್ನು ಒಂದು ಪರ್ಸೆಂಟ್, ಹತ್ತು ಪರ್ಸೆಂಟು ಅಲ್ಲ, ಒಂದು ಪರ್ಸೆಂಟ್ ಮಾತ್ರ ಮಿಕ್ತಾರೆ. ಅದು ತುಂಬಾ ದೋಷಗಳ ವಿಕಾರದಿಂದ ಆ ಒಂದು ಪರಿಹಾರ ಆಗೋದಿಲ್ಲ. ಅದಕ್ಕೆ ಅಂಥವ್ರು ತುಂಬಾ ಮೈಂಡ್ ಡಿಸ್ಟರ್ಬ್ ಇರ್ತಕ್ಕಂಥವ್ರು ಕೂಡ ನೀವು ಒಂದ್ಸರಿ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ. ನಮ್ಮಲ್ಲಿ ಅಂತ ಪಂಚಕರ್ಮ ಚಿಕಿತ್ಸೆನ ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ. ತಾವು ಒಂದು ಬಾರಿ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡ್ಬೋದು. ಆದ್ಮೇಲೆ ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಆರೋಗ್ಯವಂತರು ಭಾಗವಹಿಸ್ಬೋದು, ಆರೋಗ್ಯದ ಸಮಸ್ಯೆ ಬರಬಾರ್ದು ಅನ್ನೋರು ಭಾಗವಹಿಸ್ಬೋದು, ಮತ್ತೆ ಆರೋಗ್ಯದ ಸಮಸ್ಯೆ ಇರೋರು ಈಗಾಗ್ಲೇ ಅಂಥವ್ರು ಕೂಡ ಆ ಶಿಬಿರಕ್ಕೆ ಭಾಗವಹಿಸಿ ನೆಮ್ಮದಿಯಿಂದ ಆರೋಗ್ಯವಾಗಿ ಬದುಕಲಿಕ್ಕೆ ಯಾವ ಯೋಗ, ಪ್ರಾಣಾಯಾಮ, ಧ್ಯಾನ, ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು ಅನ್ನೋ ವಿಚಾರವನ್ನು ತಿಳ್ಕೊಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.